ಬಾಳಲೇಬೇಕು ಗಂಡನ ಮನೆಯಲ್ಲಿ ನೀನು ತಂಗ್ಯವ್ವ, ಕಷ್ಟವೇ ಬಂದರೂ ಕಣ್ಣೀರು ಇಡದೆ ನಗುತ್ತಾ ಬಾಳವ್ವ. ಬಾಳಲೇಬೇಕು ಗಂಡನ ಮನೆಯಲ್ಲಿ ನೀನು ತಂಗ್ಯವ್ವ, ಕಷ್ಟವೇ ಬಂದರೂ ಕಣ್ಣೀರು ಇಡದೆ ನಗುತ್ತಾ ಬಾಳವ್ವ. ಬಾಳಲೇಬೇಕು ಗಂಡನ ಮನೆಯಲ್ಲಿ ನೀನು ತಂಗ್ಯವ್ವ, ಕಷ್ಟವೇ ಬಂದರೂ ಕಣ್ಣೀರು ಇಡದೆ ನಗುತ್ತಾ ಬಾಳವ್ವ. ನಿನ್ನ ತವರು ಎಲ್ಲಿಯ ತನಕ ನೀನೇ ಯೋಚಿಸಿ ನೋಡವ್ವ, ನಿನ್ನ ತವರು ಎಲ್ಲಿಯ ತನಕ ನೀನೇ ಯೋಚಿಸಿ ನೋಡವ್ವ. ನಿನ್ನ ತಂದೆ ತಾಯಿ ಇರುವ ತನಕ ತಿಳ್ಕೋ ತಂಗ್ಯವ್ವ, ನೀ ತಿಳ್ಕೋ ತಂಗ್ಯವ್ವ. ಬಾಳಲೇಬೇಕು ಗಂಡನ ಮನೆಯಲ್ಲಿ ನೀನು ತಂಗ್ಯವ್ವ, ಕಷ್ಟವೇ ಬಂದರು ಕಣ್ಣೀರು ಇಡದೆ ನಗುತ್ತಾ ಬಾಳವ್ವ, ತಂಗಿ ನಗುತ್ತಾ ಬಾಳವ್ವ. ಹಸೆಮಣೆ ಏರಿದ ಮೇಲೆ ನೀನು ನೆರೆಮನೆ ಮಗಳವ್ವ, ಚಿನ್ನದ ತಾಳಿ ಕತ್ತಲ್ಲಿ ಬಿದ್ದಾಗ ಚಿಂತೆಯ ಮರೆಯವ್ವ. ಹಸೆಮಣೆ ಏರಿದ ಮೇಲೆ ನೀನು ನೆರೆಮನೆ ಮಗಳವ್ವ, ಚಿನ್ನದ ತಾಳಿ ಕತ್ತಲ್ಲಿ ಬಿದ್ದಾಗ ಚಿಂತೆಯ ಮರೆಯವ್ವ. ತವರನು ನೆನೆಸುತ್ತ ಪತಿಯನ್ನು ಮರೆತು ಹೋಗುವೆ ಯಾಕವ್ವ, ತವರನು ನೆನೆಸುತ್ತ ಪತಿಯನ್ನು ಮರೆತು ಹೋಗುವೆ ಯಾಕವ್ವ. ಪತಿಯೇ ಪ್ರತ್ಯಕ್ಷ ದೇವರು ಎಂದು ತಿಳ್ಕೋ ತಂಗ್ಯವ್ವ, ಇದನರಿತು ಬಾಳವ್ವ. ಬಾಳಲೇಬೇಕು ಗಂಡನ ಮನೆಯಲ್ಲಿ ನೀನು ತಂಗ್ಯವ್ವ, ಕಷ್ಟವೇ ಬಂದರು ಕಣ್ಣೀರು ಇಡದೆ ನಗುತ್ತಾ ಬಾಳವ್ವ, ತಂಗಿ ನಗುತ್ತಾ ಬಾಳವ್ವ. ಸಂಸಾರವೆಂಬ ಸಾಗರದಲ್ಲಿ ಜೋಪಾನ ತಂಗ್ಯವ್ವ, ಮಾತೊಂದು ಬಂದರು ಜೀವನದಲ್ಲಿ ಸೋತು ಬಾಳವ್ವ. ಸಂಸಾರವೆಂಬ ಸಾಗರದಲ್ಲಿ ಜೋಪಾನ ತಂಗ್ಯವ್ವ, ಮಾತೊಂದು ಬಂದರು ಜೀವನದಲ್ಲಿ ಸೋತು ಬಾಳವ್ವ. ನಿನ್ನಣ್ಣ ಹುಡಿಸೋ ಬಣ್ಣದ ಸೀರೆ ಸಿರವಲ್ಲ ತಂಗ್ಯವ್ವ, ನಿನ್ನಣ್ಣ ಹುಡಿಸೋ ಬಣ್ಣದ ಸೀರೆ ಸಿರವಲ್ಲ ತಂಗ್ಯವ್ವ. ನಿನ್ನ ಗಂಡನು ಹುಡಿಸೋ ನೂಲಿನ ಸೀರೆ ಎಂದೆಂದು ಸಿರವವ್ವ, ಇದನ್ನರಿತು ಬಾಳವ್ವ.
ಬಾಳಲೇಬೇಕು ಗಂಡನ ಮನೆಯಲ್ಲಿ ನೀನು ತಂಗ್ಯವ್ವ. ಕಷ್ಟವೇ ಬಂದರು ಕಣ್ಣೀರು ಇಡದೆ ನಗುತ್ತಾ ಬಾಳವ್ವ. ನಿನ್ನ ತವರು ಎಲ್ಲಿಯ ತನಕ ನೀನೇ ಯೋಚಿಸಿ ನೋಡವ್ವ. ನಿನ್ನ ತವರು ಎಲ್ಲಿಯ ತನಕ ನೀನೇ ಯೋಚಿಸಿ ನೋಡವ್ವ. ನಿನ್ನ ತಂದೆ ತಾಯಿ ಇರುವ ತನಕ ತಿಳ್ಕೋ ತಂಗ್ಯವ್ವ, ನೀ ತಿಳ್ಕೋ ತಂಗ್ಯವ್ವ. ಬಾಳಲೇಬೇಕು ಗಂಡನ ಮನೆಯಲ್ಲಿ ನೀನು ತಂಗ್ಯವ್ವ. ಕಷ್ಟವೇ ಬಂದರು ಕಣ್ಣೀರಿಡದೆ ನಗುತ್ತಾ ಬಾಳವ್ವ, ತಂಗಿ ನಗುತ್ತಾ ಬಾಳವ್ವ, ತಂಗಿ ನಗುತ್ತಾ ಬಾಳವ್ವ.